Hello friends, welcome to KANAMADI I A S and K A S YouTube channel. ನೋಡಿ, ಟ್ವೆಂಟಿ ನೈನ್ತ್ ಡಿಸೆಂಬರ್ಗೆ KAS ಪೂರ್ವಭಾವಿ ಪರೀಕ್ಷೆ ಅಂತ ಏನು ಆಲ್ರೆಡಿ ಡಿಕ್ಲೇರ್ ಆಗಿದೆ. And K P S C ಇದಕ್ಕೆ ಇವನ್ ಟೈಮ್ ಟೇಬಲ್ ಕೂಡ ಬಿಟ್ಟಿದೆ ಫ್ರೆಂಡ್ಸ್. ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಗೆ ಪೇಪರ್ ಒನ್ ಆ್ಯಂಡ್ ಮಧ್ಯಾಹ್ನ two to four paper two ಅಂತ ಕೂಡ ಹೇಳಿದೆ. ಆ್ಯಂಡ್ ಯಾರೂ ಕೂಡ ಇಷ್ಟು ಬೇಗ ಇದು ಡಿಸೈಡ್ ಆಗಿಬಿಡ್ತು ಇನ್ನೇನು ಮಾಡೋದು ಆ ಥರ ಯಾರೂ ವಿಚಾರ ಮಾಡಬೇಡಿ. ಯಾರ್ಯಾರೆಲ್ಲ ಈ ಎಕ್ಸಾಮ್ಗೆ ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ಅಂತ ಪ್ರಿಪೇರ್ ಮಾಡ್ತಿದ್ದೀರಾ, it is same with everybody. ಹದಿನೈದು ದಿನದೊಳಗೆ ಎಲ್ಲರೂ ಕೂಡ ರೆಡಿ ಆಗಬೇಕಾಗಿದೆ. ಅದಕ್ಕೆ ಉಳಿದಂಥ ಸಮಯದೊಳಗೆ ಯಾವ ಒಂದು ಪೇಪರ್ಗೆ ಜಾಸ್ತಿ ಇಂಪಾರ್ಟೆನ್ಸನ್ನು ಕೊಡಬೇಕು ಆ್ಯಂಡ್ ಏನು ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಂಬರ್ ಒನ್, ಒಂದನೇದು ಕರೆಂಟ್ ಅಫೇರ್ಸ್ನ ಒಂದು ವರ್ಷದ ಕರೆಂಟ್ ಅಫೇರ್ಸ್, ಅಟ್ಲೀಸ್ಟ್ ಒಂದು ವರ್ಷದ ಕರೆಂಟ್ ಅಫೇರ್ಸ್ನ ಚೆನ್ನಾಗಿ ನೀವು ರಿವಿಷನ್ ಮಾಡಿಕೊಡ್ರಿ. ನಿಮ್ಮ ಹತ್ರ ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ಇದ್ದರೆ ಅದೇ ಮ್ಯಾಗ್ಝಿನ್ ನೀವೇನಾದರೂ ಓದ್ದವರಾಗಿದ್ದರೆ ಅದನ್ನೇ ವಾಪಸ್ ಓದಿ ಫ್ರೆಂಡ್ಸ್. ಬೇರೆ ಮ್ಯಾಗ್ಝಿನಿಗೆ ಶಿಫ್ಟ್ ಆಗಬೇಡ್ರಿ. ಒಂದು ವರ್ಷದಿಂದ ಏನು ಓದ್ಕೋತ ಬಂದಿರೋ ಅದೇ ಮಟೀರಿಯಲ್ಸ್ಗಳನ್ನು ಇಟ್ಕೊಂಡೇ ಈಗಲೂ ಕೂಡ ಅದರ ಮೇಲೆ ನಂಬಿಕೆ ಇಟ್ಕೊಂಡೇ ನೀವು ಓದಬೇಕು. ಕರೆಂಟ್ ಅಫೇರ್ಸ್ ಮತ್ತೆ ನೀವು ಬೇರೆ ಬೇರೆ ಸೋರ್ಸ್ಗೆ ಹೋದರೆ ನಿಮಗೆ ನೆನಪುಳಿಯೋದಿಲ್ಲ, ಹೊಸ ಹೊಸ ವಿಷಯಗಳನ್ನ ಓದಿದರೆ ನೆನಪುಳಿಯೋದಿಲ್ಲ. ಕರೆಂಟ್ ಅಫೇರ್ಸ್ಗೆ ನಿಮಗೆ ಫಸ್ಟ್ ಪ್ರಿಯಾರಿಟಿ ಇರಲಿ ನಿಮ್ಮದು. ಯಾಕಂದರೆ ಹಿಸ್ಟ್ರಿ, ಪಾಲಿಟಿ, ಎಕನಾಮಿ, ಜಾಗ್ರಫಿ ಯಾವೇ ಕ್ವಶನ್ ಬರ್ತಾವಂದ್ರೂ ಕೂಡ ಅವೆಲ್ಲ ಕರೆಂಟ್ ಅಫೇರ್ಸ್ ಬೇಸ್ಡಿಂದಾನೇ ಇರ್ತವೆ. ಆದ್ದರಿಂದ ದಯವಿಟ್ಟು ಇವುಗುರ್ನೇ ರಿವಿಷನ್ ಮಾಡಿರಿ. ಇಲ್ಲಿವರೆಗೂ ಏನು ಓದಿರಿ ಅವಕ್ಕೂರ್ನೇ ರಿವಿಷನ್ ಮಾಡಿರಿ. ಹಂಗೇನೂ ಇರೋದಿಲ್ಲ, ನಾನು ಆರು ತಿಂಗಳ ಹಿಂದೆ ಓದಿದ್ನೆಲ್ಲ ಆ ಆ ಕ್ವಶನ್ ಬಂದೇ ಇಲ್ಲ ಅಂತ ಇರೋದಿಲ್ಲ, ಅಥವಾ ಮೂರು ತಿಂಗಳ ಒಳಗೆ ಓದಿದ್ದು ಎಲ್ಲ ಕ್ವಶನ್ ಬಂದಿರ್ತವೆ ಅಂತ ಕೂಡ ಇರೋದಿಲ್ಲ. ಓಕೆ, ಆದ್ದರಿಂದ ಇದನ್ನು ನೀವು ಗಮನದೊಳಗೆ ಇಟ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ವಿಚಾರ ಮಾಡಿರಿ. ನಿಮಗಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಸೇಮ್ ಟೈಮೇ ಸಿಕ್ಕಿದೆ. ಈ ಸಮಯವನ್ನು ನೀವು ಹೆಂಗೆ ಉಪಯೋಗ ಮಾಡಬೇಕು ನೋಡಿ. In between K A S ಓದೋರಿದ್ರು ಕೂಡ ವಿ ಒ ಬಂತು, ಪಿ ಡಿ ಒ ಬಂತು, ಬೇರೆ ಬೇರೆ ಎಕ್ಸಾಮ್ಸ್ಗೆಲ್ಲ ಓದಿರ್ತೀರಿ, ಓದ್ತಾನೆ ಇರ್ತೀರಿ. ಆಮೇಲೆ ನೀವು ಇನ್ನೂ ಕೆಲವೊಬ್ರು ಏನು ಹೇಳ್ತಾರೆ, ಇಲ್ಲ ನಾನು ಸೀರಿಯಸ್ ಆಗಿ ಓದೋದನ್ನು ಸ್ವಲ್ಪ ಬಿಟ್ಬಿಟ್ಟೆ. ಅರೇ ಓದ್ತಾನೆ ಇದ್ದೀರಾ, ಎಲ್ಲ ಎಕ್ಸಾಮ್ ಬರೀತಾ ಇದ್ದೀರಾ ಅಂದರೆ ಮತ್ತೇನು ಸೀರಿಯಸ್ ಆಗಿ ಓದಬೇಕು ಅಂತ ಮಾಡಿರಿ. ಆ ನೆಗೆಟಿವ್ ಮೈಂಡ್ಸೆಟ್ಟನ್ನು ಬಿಡ್ರಿ, ಪಾಸಿಟಿವ್ ಆಗಿ ಮೂವ್ ಆಗಿ. ಆ್ಯಂಡ್ ಇರುವಂಥ ಸಮಯವನ್ನು ಮೋಸ್ಟ್ಲಿ ಇವತ್ತು ಇವು ನಿಮಗೆ ಹಾಲ್ ಟಿಕೆಟ್ ಎಲ್ಲ ಬರ್ಬೋದು. ಸೊ ಏನು ಮಾಡ್ಬೋದು, ಪೇಪರ್ ಟೂಗೆ ಇಂಪಾರ್ಟೆನ್ಸಾಗಿ ಕೊಡ್ರಿ. ಭಾಳ ಜನ ಕರ್ನಾಟಕ ಕರೆಂಟ್ ಅಫೇರ್ಸ್ನ ಕವರ್ ಮಾಡಿರೋದಿಲ್ಲ, ಕವರ್ ಮಾಡಿರಿ. ಯಾವ್ಯಾವ ಪ್ರೈಸ್ಗಳು ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಪಂಪ ಪ್ರೈಸ್ ಯಾರಿಗೆ ಕೊಟ್ಟಿದೆ ಆ್ಯಂಡ್ ಬಸವ ಪ್ರೈಸ್ ಯಾರಿಗೆ ಕೊಟ್ಟಿದೆ. ಆ್ಯಂಡ್ ನಾನು ನೆಕ್ಸ್ಟ್ ಒಂದು ವಾರದೊಳಗೆ ಮ್ಯಾಕ್ಸಿಮಮ್ ಎಷ್ಟು ಕವರ್ ಆಗುತ್ತೆ ಅಷ್ಟು ಕರ್ನಾಟಕ ಕರೆಂಟ್ ಅಫೇರ್ಸ್ನ ಕ್ಲಾಸ್ನು ಮಾಡಲಿಕ್ಕೂ ಕೂಡ ಪ್ರಯತ್ನ ಮಾಡ್ತೀನಿ. ಕರ್ನಾಟಕದ ಯೋಜನೆಗಳ ಬಗ್ಗೆ ಹೆಚ್ಚಿಗೆ ಗಮನವಹಿಸಿ ಫ್ರೆಂಡ್ಸ್. ಈ ಕರ್ನಾಟಕದ ಯೋಜನೆಗಳ ಬಗ್ಗೆನೇ ನಾನು ಆಲ್ರೆಡಿ ಒಂದು ಯೂಜ್ ವಿಡಿಯೋನ ಮಾಡಿದ್ದೀನಿ. ಓಕೆ, ಸೊ ಕರ್ನಾಟಕ ಸ್ಕೀಮ್ಸ್ ಅಂತ ಹೇಳಿ ಬಜೆಟ್ ಒಳಗೂ ಎಷ್ಟು ಸ್ಕೀಮ್ ಇದಾವೆ ಎಲ್ಲ ಹಾಕಿದ್ದೀನಿ ಆ ಒಂದು ವಿಡಿಯೋದೊಳಗಡೆ. ಇನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿದಂಥ ಯೋಜನೆ, ವಿದ್ಯಾಂಜಲಿ ಯೋಜನೆ ಆಗಿರ್ಬೋದು, ಇತ್ತೀಚೆಗೆ ಮಾಡಿದಂಥ ಸರ್ಕಾರಿ ಯೋಜನೆಗಳು, ಎರಡು ವಿಡಿಯೋ ಕೇಂದ್ರ ಸರ್ಕಾರದ ಮೇಲೆ ಮಾಡಿದ್ದೀನಿ, ಕೇಂದ್ರ ಸರ್ಕಾರದ ಯೋಜನೆಗಳ ಮೇಲೆ. ಕರ್ನಾಟಕ ಸರ್ಕಾರದ ಒಂದು ಯೋಜನೆ ವಿಡಿಯೋನು ಕೂಡ ನಾನು ಮಾಡಿ ಹಾಕಿದ್ದೀನಿ. ನೀವು ದಯವಿಟ್ಟು ಇದನ್ನು ಟೆಲಿಗ್ರಾಮ್ ಗ್ರೂಪ್ನೇ ಹಾಕ್ತೀನಿ, ನೀವು ಅಲ್ಲಿ ನೋಡ್ಕೋಬೋದು ಫ್ರೆಂಡ್ಸ್. ಆ ಒಂದು ವಿಡಿಯೋಗಳನ್ನ ನೋಡ್ರಿ. ಆ ಒಂದು ಯೋಜನೆಗಳ ಮೇಲೇ ನಿಮಗೆ ನಲವತ್ತು ಕ್ವಶನ್ ಅಂದರೆ ಎಂಬತ್ತು ಅಂಕಗಳನ್ನು ಕೇಳ್ತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಓಕೆ, ಸೊ ಆದ್ದರಿಂದ Karnataka economic survey, Karnataka current affairs ಮತ್ತು ಯೋಜನೆಗಳ ಮಾರ್ಕ್ಸ್ಗಳು ಎಲ್ಲೂ ನಿಮ್ಮ ಮಿಸ್ ಆಗದೆ ಇರೋ ಹಾಗೆ ನೋಡ್ರಿ. ಆಮೇಲೆ ಯಾವತ್ತೂ ಕೂಡ ಎಕ್ಸಾಮ್ನಾಗ ನೀವು ಇದೇ ಥರ ಮೆಂಟಾಲಿಟಿಯಿಂದನೇ ಹೋಗಬೇಕು. ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ ಹೋದರೆ ಪಾಸ್ ಆಗ್ತೀರಿ. Okay, that's why it is very very important. ಈ ಒಂದು ಪೇಪರ್ ಟೂಗೆ ಕರ್ನಾಟಕ ಇಶ್ಯೂಸ್ ಆಮೇಲೆ ಎಕನಾಮಿಕ್ ಸರ್ವೆ ಇವುಗಳ ಮೇಲೆ ಫೋಕಸ್ ಮಾಡಿರಿ. ಬರೀ ಒನ್ ವರ್ಡಿನ ಕ್ವಶನ್ಸ್ನ ಓದಬೇಡ್ರಿ. ಇನ್ ಬಿಟ್ವೀನ್ ನಿಮಗೆ ಟೆಸ್ಟ್ ಸೀರೀಸ್ ಎಲ್ಲಿ ಯಾವುದೇ ಆದರೂ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸಿಗಲಿ, ಆ ಟೆಸ್ಟ್ ಸೀರೀಸ್ನ ಸಾಲ್ವ್ ಮಾಡಿರಿ. ಓಕೆ, ಸೊ ಅದು ಆದಮೇಲೆ ರೀಡಿಂಗ್ ಕಾಂಪ್ರಹೆನ್ಷನ್ ನಿಮಗೆ ನಿಜವಾಗ್ಲೂ ಪ್ರಾಬ್ಲಮ್ ಇದೆ ಅಂದರೆ ಕನ್ನಡದೊಳಗೂ ಕೊಟ್ಟಿರ್ತಾರೆ, ನೀವು ಪ್ರಾಕ್ಟೀಸ್ ಮಾಡ್ಬೋದು. ಲಾಜಿಕಲ್ ರೀಸನಿಂಗ್ ಅದ್ರದ್ದು ಕ್ವಶನ್ ಇರ್ತವೆ, ನೀವು ಪ್ರಾಕ್ಟೀಸ್ ಮಾಡ್ಬೋದು. ಲಾಸ್ಟ್ ಎಕ್ಸಾಮ್ ನಡೆಸಿದಾಗ ಎಂಟು ಕ್ವಶನ್ ಈ ಒಂದು ಎಥಿಕ್ಸ್ ಬೇಸ್ಡ್ ಏನಿರ್ತವೆ ನೈತಿಕತೆ ಆಧಾರದ ಮೇಲೆ ಈ ಸರ್ತಿ ಮಿಸ್ ಆಗಿದ್ದು, ಬಟ್ ನೆಕ್ಸ್ಟ್ ಟೈಮ್ ನಿಮ್ಗೆ ಅವು ಬರ್ಬೋದು. ಎಂಟು ಕ್ವಶನ್ ಇರ್ತವೆ, ಎಂಟು ಕ್ವಶನ್ಗೆ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಆ್ಯಂಡ್ ಯಾವುದೇ ಕಾರಣಕ್ಕೂ ಆ ಕಂಪ್ಲೀಟ್ ಪೇಪರ್ ಓದದೆ ಲಾಸ್ಟ್ ಕ್ವಶನ್ ಮುಗಿಯೋವರೆಗೂ ನೀವೇನೂ ಕೂಡ ನಿರ್ಧಾರ ತೊಗೊಳಂಗಿಲ್ಲ. ಚೆನ್ನಾಗಾಯಿತು ಚೆನ್ನಾಗಾಗಿಲ್ಲ ಅವೇನೂ ನಿರ್ಧಾರ ಮಾಡೋಂಗಿಲ್ಲ. ಓಕೆ, ಸೆಕೆಂಡ್ ಪೇಪರ್ಗೆ ಇಂಪಾರ್ಟೆನ್ಸ್ ಕೊಡ್ರಿ. National and international current affairs ಒಂದು ವರ್ಷದ್ದಾದರೂ at least again and again revision ಮಾಡಿರಿ. ನೋಡಿ, ಈ ಸಮಯದೊಳಗೆ ಓನ್ಲಿ ನಿಮಗೆ ಹೆಲ್ಪ್ ಆಗೋದು, ಆಲ್ರೆಡಿ ನೀವು ಈಕೋಲಜಿ ಓದಿರಿ ರಿವಿಷನ್ ಮಾಡಿರಿ, ಹಿಸ್ಟ್ರಿ ಓದಿರಿ ರಿವಿಷನ್ ಮಾಡಿರಿ, ಜಾಗ್ರಫಿ ಓದಿರಿ ರಿವಿಷನ್ ಮಾಡಿರಿ. Only revision can help you guys. Don't attend any class. ಯಾವ ಕ್ಲಾಸ್ನು ಅಟೆಂಡ್ ಮಾಡೋಕ್ಕೆ ಹೋಗಬೇಡ್ರಿ. ಒಂದು ತಾಸು ಎರಡು ತಾಸು ಕ್ಲಾಸ್ ನೋಡೋದಿದ್ರೆ ನೋಡ್ರಿ, ಅದ್ರ ಮ್ಯಾಗ ಯಾವುದೇ ಕಾರಣಕ್ಕೂ ಯಾವುದೇ ಕ್ಲಾಸ್ನ ಅಟೆಂಡ್ ಮಾಡಬೇಡ್ರಿ. It's all about business strategy guys. Crash course ಒಂದು ವಾರದೊಳಗೆ ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೋ, ಅದು ಯಾರು ಟೀಚರ್ ಹೇಳ್ತಿದಾರೋ ಅವ್ರಿಗೆ ಕವರ್ ಆಗುತ್ತೆ, ನಿಮಗಲ್ಲ. ನೀವು ಆಲ್ರೆಡಿ ಓದೋರಾಗಿದ್ದರೆ ಗಿವ್ ಸಮ್ ಟೈಮ್, ಆ ಒಂದು ಪುಸ್ತಕವನ್ನು ನೋಡಿ ಒಂದು ಸ್ವಲ್ಪ ಅದ್ರ ಮೇಲೆ ಟೈಮ್ ಹಾಕಿ ನೆನಪಿಟ್ಕೊಳ್ಳೋಕ್ಕೆ ಟೈಮ್ ಕೊಡ್ರಿ. ನಿಮ್ಮ ಮೈಂಡಿಗೆ ಹೇಳ್ರಿ ನಾನು ನೆನಪಿಟ್ಕೋಬೇಕು ಅಂತ, ನಿಮಗೆ ನೆನಪುಳಿತವೆ. ನೀವು ಆನ್ಲೈನ್ ಕ್ಲಾಸ್ ಒಳಗೆ ಹೇಳೋರು ಎಕ್ಸ್ಪರ್ಟ್ ಇರ್ಬೋದು, ಬಟ್ ನಿಮಗೆ ಹೆಂಗೆ ನೆನಪುಳಿತಾವು? ಒಂದು ಇಶ್ಯೂ ಹೇಳಿದರೆ ನೆನಪಿರ್ಬೋದು. ಒಂದು ವರ್ಷದ ಕರೆಂಟ್ ಅಫೇರ್ಸ್ ಅಂದರೆ ಸಿಕ್ಕಾಪಟ್ಟೆ ನೂರು ಎರಡು ನೂರು ಇಶ್ಯೂಸ್ ಹೇಳ್ತಾರೆ, ಅದು ನಿಮಗೆ ಹೆಂಗೆ ನೆನಪುಳಿತದೆ ಫ್ರೆಂಡ್ಸ್? ಉಳಿಯೋದಿಲ್ಲ. ಓಕೆ, ಆದ್ದರಿಂದ ದಯವಿಟ್ಟು ಅರ್ಥ ಮಾಡ್ಕೊಡ್ರಿ, ನಿಮ್ಮ ನೋಟ್ಸ್ ಏನಿದಾವೆ, ನೀವೇನು ಆಲ್ರೆಡಿ ಓದಿಟ್ಟಿದ್ದೀರಿ, ಯಾವ್ಯಾವ ಸಬ್ಜೆಕ್ಟ್ ಯಾವ ಪುಸ್ತಕ ಓದಿರಿ ಅದನ್ನೇ ಹೊಳ್ಳಿ ಓದ್ರಿ. That is how competitive exam, that is how ನೀವು ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಓಕೆ, ಅಗೇನ್ ಆ್ಯಂಡ್ ಅಗೇನ್ ನಾನು ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಬಿಲೀವ್ ಇನ್ your self. ನೀವು ಇಷ್ಟು ದಿನ ಓದಿದ್ದನ್ನು ಕರೆಕ್ಟಾಗಿ ಓದಿದ್ದೀನಿ ಅಂತ ಅನ್ಕೋರಿ. ಆಮೇಲೆ ಅದರ ಮೇಲೇ ಹೊಳ್ಳಿ ಮುಳ್ಳಿ ರಿವಿಷನ್ ಮಾಡಿರಿ. ಅದನ್ನೇ ವಾಪಸ್ ಓದೋದ್ರಿಂದ ನಿಮ್ಮ ಕಲಿಕೆ ಗಟ್ಟಿ ಆಗುತ್ತೆ. ಟೈಮ್ ಇದೆಯಾ? ಲಾಸ್ಟ್ ನಾಲ್ಕು ಸರ್ತಿ ಕೆ ಪಿ ಎಸ್ ಸಿ ಒಂದು ಎಕ್ಸಾಮ್ ಒಳಗೆ ಕೇಳಿರುವಂಥ ಕ್ವಶನ್ಸ್, ಹಾಂ ಒಂದು ಸರ್ತಿ ಅವಕ್ಕೂ ನೋಡ್ಕೋರಿ, ಟ್ರೆಂಡ್ ಗೊತ್ತಾಗುತ್ತೆ. ಓಕೆ, ಸೊ ಅವೆಲ್ಲ ಗೊತ್ತಾಗೋದ್ರಿಂದ ನಿಮಗೆ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಕೆ ಪಿ ಎಸ್ ಸಿ ಯಾವ ಬೇಕಾದ ಪೇಪರ್ಸ್ನ ನೋಡ್ರಿ, ಕ್ವಾಲಿಟಿ ಪೇಪರ್ ರೀಸೆಂಟ್ಲಿ ಬಂದಿರುವಂಥ ಪಿ ಡಿ ಒ ಎಕ್ಸಾಮ್ನ ಕ್ವಾಲಿಟಿ ಪೇಪರ್ ಇದೆ, ಸಿ ಟಿ ಐ ಎಕ್ಸಾಮ್ದು ಕ್ವಾಲಿ ಕ್ವಾಲಿಟಿ ಪೇಪರ್ ಇದೆ. ಸೊ ಆದ್ದರಿಂದ ಸಮಯವನ್ನು ಅದ್ರ ಸಂಬಂಧ ಕಳೀರಿ, ಅದರ ಸ್ಟ್ರಾಟಜಿ ನೋಡ್ರಿ. ಆಮೇಲೆ ಯಾವುದಾದ್ರೂ ಕೋಚಿಂಗ್ ಇನ್ಸ್ಟಿಟ್ಯೂಟ್ದು ನಿಮಗೆ ಕ್ವಶನ್ ಪೇಪರ್ ಸಿಗ್ತಾವ, ಹಾಂ ಅವಕ್ಕೂ ಕೂಡ ಓದ್ರಿ. That will help you. ಒಂದು ಸರ್ತಿ ಓದಿದ್ರೆ ಹೆಲ್ಪ್ ಆಗುತ್ತೆ. Okay, history, polity, economy, geography ಎಲ್ಲರೂ ಓದ್ತಾರೆ, ಎಲ್ಲರಿಗೂ ಗೊತ್ತಿರ್ತವೆ. But what makes is current affairs. Current ಅಫೇರ್ಸ್ಗೆ ಒತ್ತು ಕೊಡ್ರಿ. ಅದು ಆದಮೇಲೆ ಸೆಕೆಂಡ್ ಪೇಪರ್ಗೆ ಒತ್ತು ಕೊಡ್ರಿ. ಸೆಕೆಂಡ್ ಪೇಪರ್ ಒಳಗೆ ಯಾರೂ ಜಾಸ್ತಿ ಸ್ಕೋರ್ ಮಾಡೋಂಗಿಲ್ಲ. ಸೊ ಈ ನೀವೇನಾದರೂ ಜಾಸ್ತಿ ಸ್ಕೋರ್ ಮಾಡಿದರೆ there are a chances will clear the exam. Okay, ಎಕ್ಸಾಮ್ಗೆ ಹೋಗೋ ಮುಂದೆ ಇದೇ ಒಂದು ಕ್ಲಿಯರ್ ಮೈಂಡ್ಸೆಟ್ಟಿಂದ ನೀವು ಹೋಗಬೇಕು. ಇನ್ನೂ ಭಾಳ ಜನಕ್ಕೆ ಡೌಟ್ ಇತ್ತು ಎಕ್ಸಾಮ್ ನಡೀತದೋ ಇಲ್ಲೋ ಅಂತ. Anyway K P S C ಅವರು ಡೇಟ್ ಆ ಟೈಮಿಂಗ್ ಎಲ್ಲ ಬಿಟ್ಟಾಗಿಂದ ಗೊತ್ತಾಗಿದೆ. ಇವತ್ತು ಹಾಲ್ ಟಿಕೆಟ್ ಕೂಡ ಬಿಡ್ತಾರೆ. ಸೊ ಅದಕ್ಕೆ ನಿಮ್ಮ ಪ್ರಿಪ್ರೇಷನ್ನ ಅಪ್ ಟು the mark ಮಾಡಿ. ಓಕೆ, ಸೊ ಯಾರೂ ಕೂಡ ಟೈಮ್ ವೇಸ್ಟ್ ಮಾಡಬೇಡ್ರಿ. ಓಕೆ, ಇದು ನಾನು ಕೆ ಎ ಎಸ್ ವಿದ್ಯಾರ್ಥಿಗಳಿಗೆ ಹೇಳಬೇಕಾಗಿದ್ದು. ಹಾಂ, ಅಫ್ಕೋರ್ಸ್ ಸಂಡೇಯಿಂದ definitely I will take some classes, YouTube ಒಳಗೆ ಕ್ಲಾಸ್ನ ಮಾಡ್ತೀನಿ, wait for that. And P S I mentorship program already offline ಒಳಗೆ ಶುರುವಾಗಿದೆ ಫ್ರೆಂಡ್ಸ್. ಕರ್ನಾ ಈ ಒಂದು ಧಾರವಾಡದ ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿರುವಂಥ ನಮ್ಮ ಸಂಸ್ಥೆಯೊಳಗೆ ಈಗ ಕ್ಲಾಸಸ್ಗಳು ಪ್ರಾರಂಭ ಆಗಿದ್ದಾವೆ. ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಡೈಲಿ ಟೂ ಅವರ್ಸ್ ಕ್ಲಾಸಸ್ ಇರ್ತವೆ. ಕ್ಲಾಸಸ್ ಆಮೇಲೆ ನಿಮಗೆ ಒಂದು ಪೇಪರ್ ಒಂದು ಕಂಪ್ಲೀಟ್ ಸ್ಟ್ರಾಟಜಿಯನ್ನು ಹೇಳ್ಕೊಡಲಾಗುತ್ತೆ. ಇವನ್ ಪಾಸ್ ಆದಂಥ ನಮ್ಮ ವಿದ್ಯಾರ್ಥಿಗಳನ್ನ ಕರೆಸಿ ಕೂಡ ಈ ಕೋರ್ಸ್ನ ಮಾಡಲಾಗುತ್ತೆ ಫ್ರೆಂಡ್ಸ್, ಮಾಡಲಾಗ್ತಾ ಇದೆ. ಆ್ಯಂಡ್ ನೋಡಿ, ಪೇಪರ್ ಒನ್ ಕೋರ್ಸು ಆನ್ಲೈನ್ ಒಳಗೆ ಇವತ್ತು ಡಿಸೆಂಬರ್ ಇಪ್ಪತ್ತನೇ ತಾರೀಕರಂದು ಪ್ರಾರಂಭ ಮಾಡ್ತಿದ್ದೀನಿ. ರಾತ್ರಿ ಹತ್ತು ಗಂಟೆಗೆ ಕ್ಲಾಸ್ ಇರ್ತದೆ, ಹತ್ತು ಗಂಟೆಗೆ. ಓಕೆ, ಸೊ ಇವತ್ತು ಮೊದಲ ಕ್ಲಾಸ್ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಗೆ. Okay, ten P M to eleven P ಎಮ್ವರೆಗೂ one hour class ಇರುತ್ತೆ. ಆ್ಯಂಡ್ ಪ್ರತಿದಿನ ಇದು ನೈನ್ ಅಥವಾ ಟೆನ್ ಓ ಕ್ಲಾಕ್ಗೆ ಇರುತ್ತೆ. ಓಕೆ, ಯಾಕಂದರೆ ಈ ಒಂದು ಕೋರ್ಸ್ಗೆ ಜಾಯಿನ್ ಆದಂಥವ್ರು ಬಹಳಷ್ಟು ಜನ ಈವನ್ ಜಾಬ್ ಮಾಡುವಂಥವ್ರು ಕೂಡ ಆಗಿದ್ದಾರೆ. ಓಕೆ, ಒಂದು ಅವ್ರಿಗೂ ಕೂಡ ಲೈವ್ ಸಿಗಲಿ ಅಂತ ನಾನು ಟ್ರೈ ಮಾಡ್ತಿದ್ದೀನಿ. ನೀವು ಲೈವ್ ನೋಡಲಿಲ್ಲ ಅಂದರೂ ಕೂಡ ಅದು ಆದಮೇಲೆ ರೆಕಾರ್ಡೆಡ್ ಕ್ಲಾಸ್ ಆದರೂ ನೀವು ನೋಡ್ಬೋದು ಫ್ರೆಂಡ್ಸ್. ರೆಕಾರ್ಡೆಡ್ ಕ್ಲಾಸಸ್ಸು ಅವೈಲೇಬಲ್ ಇದ್ದಾವೆ. ಯಾರ್ಯಾರೆಲ್ಲ ಇನ್ನೂ ಅಡ್ಮಿಷನ್ ತೊಗೋಬೇಕಂತೀರಿ, ಆನ್ಲೈನ್ ಕ್ಲಾಸಸ್ನ ತೊಗೋಬೇಕಂತೀರಿ, ಆನ್ಲೈನ್ ಕ್ಲಾಸಸ್ ತೊಗೋಬೇಕನ್ನೋರು ಇಲ್ಲಿ ನಮ್ಮ ಆ್ಯಪ್ ಇದೆ ನೋಡಿ, ಕನಮಡಿ ಇನ್ಸ್ಟಿಟ್ಯೂಟ್ ಅಂತ. ನೀವು ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೊಡೆದ್ರೆ Kanamadi K A N A M A D I Kanamadi institute, ಅಲ್ಲಿ ಹೋಗಿ ಒಂದು ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಪೇಯ್ಡ್ ಕೋರ್ಸಸ್ ಅಂತ ಏನಿದೆ ಆ ಪೇಯ್ಡ್ ಕೋರ್ಸಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ P S I paper one course ಹತ್ರ ಅದು ತೊಗೊಂಡೋಗುತ್ತೆ. ಆ್ಯಂಡ್ ಅದಕ್ಕೆ ನೀವು ಅಲ್ಲಿರುವಂಥ nine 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 okay nine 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 ಪೇಮೆಂಟ್ನ ಮಾಡಿ ನೀವು ಈ ತರಗತಿಗಳನ್ನ ಜಾಯಿನ್ ಆಗ್ಬೋದು. ನಿಮಗೆ ಪೇಪರ್ ಒನ್ನಲ್ಲಿ ಪ್ರಬಂಧ ಬರೆಯೋದನ್ನು ಹೇಳ್ಕೊಡುತ್ತೆ. ಟ್ರಾನ್ಸ್ಲೇಷನ್ ಗ್ರಾಮರ್ ಹೇಳೋದಿಲ್ಲ, ಬಟ್ ಟ್ರಾನ್ಸ್ಲೇಷನ್ ನೀವು ಹೇಗೆ ಮ್ಯಾನೇಜ್ ಮಾಡ್ಬೋದು, ಯಾವ ಥರ ಮಾಡಿದರೆ ಬೆಟರು ಅಂತ ಹೇಳ್ಕೊಡುತ್ತೆ. ಪ್ರಿಸೈಸ್ ರೈಟಿಂಗ್ ಕೂಡ ನಿಮಗೆ ಹೇಳ್ಕೊಡುತ್ತೆ. ಸೊ ಇದು ಎರಡು ತಿಂಗಳವರೆಗೂ ನಿಮಗೆ ಲೈವ್ ಕ್ಲಾಸಸ್ಗಳನ್ನು ಮಾಡ್ತೀವಿ. ಅದು ಆದಮೇಲೆ ನಿಮಗೆ ಆರು ತಿಂಗಳವರೆಗೂ ರೆಕಾರ್ಡ್ ರೆಕಾರ್ಡೆಡ್ ಕ್ಲಾಸಸ್ಸು ಅವೈಲೇಬಲ್ ಇರ್ತವೆ. ನೀವು ಇದರ ಉಪಯೋಗವನ್ನು ತಗೋಬೋದು. ಓಕೆ, ಸೊ ಇವತ್ತೇ ಲಾಸ್ಟ್ ಆಗಿರೋದ್ರಿಂದ ಇವತ್ತು ನೀವು ಎಷ್ಟೊತ್ತಿದ್ರೂ ಕೂಡ ಅಡ್ಮಿಷನನ್ನು ತಗೊಳ್ಳಿ ಫ್ರೆಂಡ್ಸ್. ರಾತ್ರಿ ಹತ್ತು ಗಂಟೆಗೆ ನಾವು ಕ್ಲಾಸ್ ಒಳಗೆ ನಮ್ಮ ಆ್ಯಪ್ ಒಳಗೆ ಕ್ಲಾಸ್ ಏನಿರುತ್ತೆ ಆವಾಗ ಮೀಟ್ ಆಗೋಣ. ಆ್ಯಂಡ್ ಪೇಪರ್ ಒನ್ ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ನಿನ್ನೆಯಿಂದ ಪೊಲೀಸ್ ಇಲಾಖೆಯ ನೇಮಕಾತಿ ಕುರಿತು ಬೆಳಗಾವಿ ಅಧಿವೇಶನದ ಸುದ್ದಿ ಅಂಥೇಳಿ ಬಹಳಷ್ಟು ಟೆಲಿಗ್ರಾಮ್ ಚಾನಲ್ ಒಳಗೆ ಈ ಒಂದು ಮೆಸೇಜ್ ಹರಿದಾಡ್ತಾ ಇದೆ ಫ್ರೆಂಡ್ಸ್. ನನಗೆ ನಿನ್ನೆನೂ ಮೆಸೇಜ್ ಹಾಕಿದ್ರು ಸ್ಟೂಡೆಂಟ್, ಸರ್ ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ಅಂಥೇಳಿ. I agree guys, ನಿನ್ನೆ ನನಗೆ ಟೈಮ್ ಇರಲಿಲ್ಲ, ಇಡೀ ದಿನ ಕ್ಲಾಸ್ ಇದ್ದಿದ್ದರಿಂದ. ನನ್ನ ಒಂದು ಪ್ರಶ್ನೆ ಏನು ಅಂದರೆ, ಒಳ ಮೀಸಲಾತಿ ಸಂಬಂಧ ಅಧಿಸೂಚನೆಗಳನ್ನು ಪೆಂಡಿಂಗ್ ಇಡ್ತಾರೆ, ನೇಮಕಾತಿಗಳನ್ನು ತಡೆ ಹಿಡಿಯಲಾಗಿದೆ, ಇವಕ್ಕನ್ನೆಲ್ಲ ಯಾರು ಎಬ್ಬಿಸ್ತಾರೋ ಗೊತ್ತಿಲ್ಲ. ನನ್ನ ಪಾಯಿಂಟ್ ಏನು ಅಂದರೆ, ಕೆ ಎ ಎಸ್ ಕೂಡ ಕೋರ್ಟ್ ಒಳಗೈತಿ ಕೋರ್ಟ್ ಒಳಗೈತಿ ಕೋರ್ಟ್ ಒಳಗೈತಿ ಅಂದರು, ಹದಿನೈದು ದಿನದಾಗ ಬಿಟ್ಬಿಟ್ರು. ಈಗ ಕೂಡ್ರೋರು ಇಲ್ಲೇ ಕೂಡ್ತಾರೆ, ಪಾಸಾಗಿ ಹೋಗೋರು ಹೋಗೇ ಹೋಗ್ತಾರೆ. ಆದ್ದರಿಂದ ನನ್ನ ಪಾಯಿಂಟ್ ಏನು ಅಂದರೆ, ಈಗ ಪಿ ಸಿ ಪಿ ಎಸ್ ಐನು ಕೂಡ ನೀವು ಪ್ರಿಪ್ರೇಷನ್ ಮಾಡೋದನ್ನು ಬಿಟ್ಟು ಕೂತ್ರೆ, ಊರಿಗೆ ಹೋದರೆ ನಿಮ್ಮ ಜೀವನಾನ ನೀವೇ ಹಾಳು ಮಾಡ್ಕೋತಿದ್ರಿ, ನಿಮ್ಮ ಡ್ರೀಮನ್ನು ನೀವೇ ಪೋಸ್ಟ್ಪೋನ್ ಮಾಡ್ತಿದ್ದೀರಿ. ನೀವೇ ವಿಚಾರ ಮಾಡಿರಿ, ನಿಮಗೇನಾಗಬೇಕಾಗಿದೆ, ನಿಮಗೆ ಎಕ್ಸಾಮ್ ಪಾಸ್ ಆಗಬೇಕಾಗಿದೆ. ಇನ್ನೂ ಆರು ತಿಂಗಳು ಬಿಟ್ಟು ಅವರು ಎಕ್ಸಾಮ್ ಕಾಲ್ಫಾರ್ಮ್ ಮಾಡ್ತಾರೆ ಅಂದರೂ ಕೂಡ ನಾನು ಪಾಸ್ ಆಗೇ ಆಗ್ತೀನಿ ಅನ್ನುವಂಥ ಗ್ಯಾರಂಟಿ ನಿಮ್ಮ ಹತ್ರ ಇದೆಯಾ? ಪಾಸ್ ಆಗಲುವಷ್ಟು ಎಲ್ಲ ಕಂಪ್ಲೀಟ್ ಮಾಡೀನಿ, ಓದಿನಿ, ಕವರ್ ಮಾಡೀನಿ ಸಿಲೆಬಸ್ ಅಂತ ಇದೆಯಾ? ಅದು ಇರೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ನಾನು ಲಾಸ್ಟ್ ಹತ್ತು ವರ್ಷದಿಂದ ಓದ್ತಿದ್ದೀನಿ, ಬಟ್ ಏನು ಕಂಪ್ಲೀಟ್ ಮಾಡಿದ್ದೀನಿ? ಏನೂ ಕಂಪ್ಲೀಟ್ ಮಾಡಿಲ್ಲ, ಕಂಪ್ಲೀಟ್ ಆಗೋದೇ ಇಲ್ಲ ಅದು. ನೀವು ಈಗಲ್ಲ ರಿಟೈರ್ಮೆಂಟ್ ರಿಟೈರ್ಮೆಂಟ್ ಆಗೋವರೆಗೂ ಮುಗಿಸಿದ್ರು ಕೂಡ ಎಂದೂ ಸಿಲೆಬಸ್ ಕಂಪ್ಲೀಟ್ ಆಗೋದಿಲ್ಲ. ಕರೆಂಟ್ ಅಫೇರ್ಸ್ ಊಹೆಗೆ ನಿಲುಕಲಂಥದ್ದು. ಓಕೆ, ಸೊ ಎಲ್ಲದರೊಳಗೂ ಹೊಸ ಹೊಸ ವಿಷಯಗಳು ಬರ್ತವೆ. ಗೃಹ ಸಚಿವರು ಏನು ಹೇಳಿದ್ದಾರೆ, ಹಾಂ ಓಕೆ, ಯಾರು ಇದನ್ನು ಯಾರು ಹರಡಿಸ್ತಾರೋ ನಂಗೆ ಗೊತ್ತಿಲ್ಲ. ಈ ಟೆಲಿಗ್ರಾಮ್ ಚಾನಲ್ನವರು ಇದ್ರ ಸಂಬಂಧನೇ ಭಾಳ ಜನ ಒಂದು ಮೆಸೇಜ್ಗಳನ್ನು ಹಾಕೋದು ಕೊಡ್ತಾರೆ. ಬಟ್ ಮೆಸೇಜು ಹುಡುಗರಿಗೆ ಉಪಯೋಗ ಆಗುವಂಥದ್ದು ಇರಬೇಕು ಹೊರತು ಅವರು ಓದೋದನ್ನು ಬಿಟ್ಟು ಕೊಡೋ ಹಾಗಿರಬಾರ್ದು ಫ್ರೆಂಡ್ಸ್. ನೀವು ಯಾರು ಬಿಟ್ಟು ಕೊಡಬೇಡ್ರಿ. ಇದು ಕೆಲವೊಂದು ವಿದ್ಯಾರ್ಥಿಗಳ ಮನಸ್ಥಿತಿ ಮೇಲೆ ಪ್ರಭಾವ ಬೀರುತ್ತೆ. That is what very bad. So ಆದ್ದರಿಂದ ನೀವು ಯಾರೂ ಕೂಡ ಇದರಿಂದ ವಿಚಲಿತರಾಗಬೇಡ್ರಿ. ನಿಮಗೇನಾಗಬೇಕಾಗಿದೆ? ಸರ್ಕಾರಿ ಹುದ್ದೆ ಬೇಕಾಗಿದೆ. ನಿಮಗೇನಾಗಬೇಕಾಗಿದೆ? ಯಾವಾಗ ಕರೆದ್ರೂ ನಾನು ಎಕ್ಸಾಮ್ ಬರೀಬೇಕು ಅಂತ ಇದೆ. Then go ಹೆಡ್ನು ಓದಿ. ಓಕೆ, ಯಾರೂ ಕೂಡ ತಪ್ಪು ನಿರ್ಧಾರಗಳನ್ನ ತೊಗೋಬೇಡ್ರಿ. ವಾಪಸ್ ಊರಿಗೆ ಹೋಗುನು, ಆಮೇಲೆ ಶುರು ಮಾಡೋನು, ಇಂಥವೆಲ್ಲ ಬೇಡ. ಕನ್ಸಿಸ್ಟೆಂಟಾಗಿ ನಿಮ್ಮ ಕರ್ಮವನ್ನು ನೀವು ಮಾಡಿದ್ದೆ ಆದರೆ ನಿಮಗೆ ಫಲ ಸಿಗುತ್ತೆ. ಆ್ಯಂಡ್ ಈಗ ನೋಡ್ರಿ, ಹದಿನೈದರಿಂದ ಕೆ ಎ ಎಸ್ ಎಕ್ಸಾಮ್ ಇಟ್ಟಾರ, ಏನು ಮಾಡ್ಬೇಕು ಅವ್ರ ಹುಡುಗರು? ಓಕೆ, ಸೊ ಇಷ್ಟು ದಿನ ಟೈಮ್ ಇದ್ದಾಗ ಕೆ ಎ ಎಸ್ ಇಡ್ತಾರೋ ಇಲ್ಲೋ ಅನ್ನುವಂಥ ಕನ್ಫ್ಯೂಷನ್ ಒಳಗಿತ್ತು. ಹಾಗೇನೆ P S I P C ಮಾಡ್ತಾರೋ ಇಲ್ಲೋ ಅಂತ ಕನ್ಫ್ಯೂಷನ್ ಅನ್ನೋದ್ರಾಗೆ ಬರ್ತದೆ. ಅದು ಆದಮೇಲೆ ಎರಡು ತಿಂಗಳ ಟೈಮ್ನಾಗ ಎಲ್ಲ ಮುಗಿಸೋಕಾರ ನೀವು ಇಲ್ಲೇ ಕುಂಡಿರ್ಬೇಕಾಕೈತಿ. ಹಂಗೆ ಮಾಡಬೇಡ್ರಿ, ಇಲ್ಲೇ ಇದ್ದು ಓದ್ರಿ. ಯಾವುದೇ ಕಾರಣಕ್ಕೂ ಯಾರೋ ಏನೋ ಹೇಳಿದ್ದನ್ನು ಕೇಳಬೇಡ್ರಿ. ಪಾಸ್ ಆಗಬೇಕಾ? ಮೂರು ತಿಂಗಳಲ್ಲ ಆರು ತಿಂಗಳು ಲೇಟ್ ಆದರೂ ನೀವು ಪಾಸ್ ಆಗಬೇಕಾ? ಅದ್ರ ಮೇಲೆ ಫೋಕಸ್ ಮಾಡಿರಿ ಅಂತ ನಾನು ಹೇಳ್ತಿದ್ದೀನಿ friends. Okay, so thank you so much for watching the video. ಇಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಕೊಡಬೇಕಾಗಿತ್ತು. And definitely Sunday I will try to definitely make a videos regarding current events and Karnataka related issues ಮೇಲೂ ಕೂಡ ನಾನು ವಿಡಿಯೋನ ಮಾಡ್ತೀನಿ. ನೆಕ್ಸ್ಟ್ ವೀಕ್ ಒಳಗೆ ಡೆಫಿನೆಟ್ಲಿ ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಯಾರ್ಯಾರೆಲ್ಲ ಕ್ಲಾಸ್ಗೆ ಜಾಯ್ನ್ ಆಗಿದ್ರಿ, ಹತ್ತು ಗಂಟೆಗೆ ಕ್ಲಾಸ್ ಒಳಗೆ ಮೀಟ್ ಆಗೋಣ. Thank you so much. Bye, take care.